ಆತ್ಮೀಯ 10ನೇ ತರಗತಿ ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. ಈ ದಿನದ ವಿಡಿಯೋಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಇನ್ನೇನು ನಿಮ್ಮ ವಾರ್ಷಿಕ ಪರೀಕ್ಷೆಗಳು ಹತ್ರ ಬರ್ತಾ ಇದೆ. ಈ ಸಂದರ್ಭದಲ್ಲಿ ನಿಮ್ಮ ವಾರ್ಷಿಕ ಪರೀಕ್ಷೆಗೆ ಉಪಯುಕ್ತವಾಗಲಿ ಅಂತ ಹೇಳಿ ಸುಮಾರು ಪ್ರಶ್ನೆ ಪತ್ರಿಕೆಗಳನ್ನ ನಾನು ನಮ್ಮ ಚಾನೆಲ್ನಲ್ಲಿ ಬಿಡಿಸ್ತಾನೆ ಬರ್ತಾ ಇದ್ದೀನಿ. ಅದರಂತೆ ಇವತ್ತು ನಮ್ಮ ತುಮಕೂರು ಜಿಲ್ಲೆಯಲ್ಲಿ ನಡೆದಂತಹ ಅಭ್ಯಾಸ ಪತ್ರಿಕೆ 2 ಹೇಗಿತ್ತು ಅಂತ ಹೇಳಿ ಈ ದಿನದ ವಿಡಿಯೋನಲ್ಲಿ ನಾನು ನಿಮ್ಗೆ ತಿಳಿಸ್ತೇನೆ. ಈಗಾಗಲೇ ನಮ್ಮ ತುಮಕೂರು ಜಿಲ್ಲೆಯ SSLC ವಿದ್ಯಾರ್ಥಿಗಳಿಗೆ ನಾವು ಎರಡನೇ ಅಭ್ಯಾಸ ಪರೀಕ್ಷೆಯನ್ನ ಮುಗಿಸಿದ್ದೇವೆ. ಸೊ ಆ ಒಂದು ಎಕ್ಸಾಮ್ನ ಕನ್ನಡ ಕ್ವಶನ್ ಪೇಪರ್ ಯಾವ ರೀತಿ ಇತ್ತು, ಹಾಗೇನೆ ಅದಕ್ಕೆ ಆನ್ಸರ್ಸ್ ನ ನಾನು ಈ ದಿನದ ವಿಡಿಯೋನಲ್ಲಿ ಹೇಳ್ತಾ ಹೋಗ್ತೇನೆ. ಹಾಗೆ ಪ್ರಶ್ನೆಗಳನ್ನ ಹೇಳ್ತಕ್ಕಂತಹ ಸಂದರ್ಭದಲ್ಲಿ ನೀವು ಕೂಡ ಆನ್ಸರ್ಸ್ ಗೊತ್ತಿದ್ರೆ ಲೈವ್ ಚಾಟ್ ಅಲ್ಲಿ ಅಥವಾ ಕಮೆಂಟ್ ನಲ್ಲಿ ಉತ್ತರಗಳನ್ನ ನೀಡಿ ಅಂತ ಹೇಳಿ ಹೇಳ್ತಾ ಬನ್ನಿ, ನಮ್ಮ ತುಮಕೂರು ಜಿಲ್ಲೆಯ ಪ್ರಶ್ನೆ ಪತ್ರಿಕೆ ಯಾವ ರೀತಿ ಇದೆ ಅಂತ ಹೇಳಿ ನೋಡೋಣ. ಉಪನಿರ್ದೇಶಕರ ಕಚೇರಿ, ಸಾರ್ವಜನಿಕ ಶಿಕ್ಷಣ ಇಲಾಖೆ, ತುಮಕೂರು ಜಿಲ್ಲೆ, 2023-24ನೇ ಸಾಲಿನ ಜಿಲ್ಲಾ ಮಟ್ಟದ ಎರಡನೇ ಅಭ್ಯಾಸ ಪರೀಕ್ಷೆ, ಫೆಬ್ರವರಿ 2024. ಪ್ರಥಮ ಭಾಷೆ ಕನ್ನಡ, ಗರಿಷ್ಠ ಅಂಕಗಳು 100, ಸಮಯ 3 ಗಂಟೆ 15 ನಿಮಿಷಗಳು. ಪ್ರಶ್ನೆ ಪತ್ರಿಕೆಯನ್ನ ಓದ್ಕೊಳ್ಳೋದಕ್ಕೆ 15 ನಿಮಿಷ ಕಾಲಾವಕಾಶ ಇರುತ್ತೆ. ಹಾಗೇನೆ ಈ ಒಂದು ಪ್ರಶ್ನೆ ಪತ್ರಿಕೆ ಒಟ್ಟು 45 ಪ್ರಶ್ನೆಗಳನ್ನ ಒಳಗೊಂಡಿರುತ್ತೆ. ಮೊದಲನೇದಾಗಿ MCQs ಇರುತ್ತೆ. ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ 4 ಪರ್ಯಾಯ ಆಯ್ಕೆಗಳನ್ನ ಕೊಡಲಾಗಿದೆ. ಅವುಗಳಲ್ಲಿ ಹೆಚ್ಚು ಸೂಕ್ತವಾದನ್ನ ಆರಿಸಿ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಒಟ್ಟು 6 ಪ್ರಶ್ನೆಗಳಿರುತ್ತೆ, 6 ಅಂಕಗಳಿಗೆ. ಮೊದಲನೇ ಪ್ರಶ್ನೆ ಈ ರೀತಿಯಾಗಿದೆ. ಸಜಾತಿಯ ಸಂಯುಕ್ತಾಕ್ಷರಕ್ಕೆ ಉದಾಹರಣೆಯಾದ ಪದ ಅಂತ ಹೇಳಿ ಕೇಳಿದ್ದಾರೆ. ಆಪ್ಷನ್ ಎ ಶಸ್ತ್ರ, ಆಪ್ಷನ್ ಬಿ ಎಚ್ಚರ, ಆಪ್ಷನ್ ಸಿ ಅದ್ಭುತ, ಆಪ್ಷನ್ ಡಿ ಅಕ್ಷರ. ಕನ್ನಡ ವರ್ಣಮಾಲೆ ಮೇಲೆ, ಗುಣಿತಾಕ್ಷರಗಳ ಮೇಲೆ, ಹಾಗೇನೆ ಸಂಯುಕ್ತಾಕ್ಷರಗಳು, ಅದರ ವಿಧಗಳು, ಇದರ ಮೇಲೆ ಒಂದು ಪ್ರಶ್ನೆ ಇದ್ದೇ ಇರುತ್ತೆ ಅಂತ ಹೇಳಿ ನನಗೆ ಸುಮಾರು ಬಾರಿ ಹೇಳ್ತಾನೆ ಇರ್ತೀನಿ. ಇಲ್ಲಿ ಸಜಾತಿಯ ಸಂಯುಕ್ತ ಅಕ್ಷರಕ್ಕೆ ಉದಾಹರಣೆಯಾದಂತ ಪದ ಯಾವುದು ಅಂತ ಹೇಳಿ ಕೇಳಿದ್ದಾರೆ. ಮೊದಲು ನಿಮ್ಗೆ ಸಜಾತಿ ಸಂಯುಕ್ತಾಕ್ಷರ ಅಂದ್ರೆ ಏನು ಅಂತ ಹೇಳಿ ಗೊತ್ತಿರ್ಬೇಕು ಅಲ್ವಾ? ಒಂದು ಅಕ್ಷರಕ್ಕೆ ಅದೇ ಜಾತಿಯ ಅಕ್ಷರ ಒತ್ತಕ್ಷರವಾಗಿ ಬಂದ್ರೆ ಅದನ್ನ ಸಜಾತಿ ಸಂಯುಕ್ತಾಕ್ಷರ ಅಂತ ಕರೀತಾರೆ. ವಿಜಾತಿ ಅಂದ್ರೆ ಬೇರೆ ಒತ್ತಕ್ಷರ ಬಂದ್ರೆ ಅದನ್ನ ವಿಜಾತಿ ಅಂತೇಳಿ ಕರೀತಾರೆ. ಇಲ್ಲಿ ನಾವು ಕೊಟ್ಟಿರ್ತಕ್ಕಂಥ ಆಪ್ಷನ್ಸ್ ನ ಗಮನಿಸ್ತಾ ಹೋಗೋಣ. ಮೊದಲನೇದಾಗಿ ಶಸ್ತ್ರ ಇದೆ, ಸಾಗೆ ಇಲ್ಲಿ ತಾವತ್ ಬಂದಿದೆ ಮತ್ತೆ ರಾವತ್ ಬಂದಿದೆ. ನೆಕ್ಸ್ಟ್ ಎರಡನೇದಾಗಿ ಎಚ್ಚರ ಅಂತ ಇದೆ, ಚಾಗೆ ಚಾವತೆ ಬಂದಿದೆ. ಅದ್ಭುತ ಅಂತ ಇದೆ, ದಾಗೆ ಬಾವತ್ ಬಂದಿದೆ. ಹಾಗೆ ಅಕ್ಷರ ಅಂತ ಇದೆ, ಕಾಗೆ ಕ್ಷಾವತ್ ಬಂದಿದೆ. ಹಾಗಾಗಿ ಇಲ್ಲಿ ಸಜಾತಿ ಅಂದ್ರೆ ಅದೇ ಜಾತಿಯ ಒತ್ತಕ್ಷರ ಬಂದಿರತಕ್ಕಂಥ ಪದ ಯಾವುದು? Yes, very good, option B ಸರಿಯಾದಂತ ಉತ್ತರ. ಆಪ್ಷನ್ ಬಿ ಎಚ್ಚರ ಸರಿಯಾದ ಉತ್ತರ. ಉತ್ತರಗಳನ್ನ ಬರೆಯುವಾಗ ಇದೇ ರೀತಿ ಬರೀಬೇಕು. ಫಸ್ಟ್ ಮೇನ್ ಮೊದಲನೇ ಕ್ವಶನ್ಗೆ ಆನ್ಸರ್ ಆಪ್ಷನ್ ಬಿ ಎಚ್ಚರ. ನೋಡಿ, ಎಚ್ಚರ ಪದದಲ್ಲಿ ಚಾಗೆ ಚಾವತೆ ಬಂದಿದೆ, ಹಾಗಾಗಿ ಇದು ಸಜಾತಿಗೆ ಉದಾಹರಣೆ.
ನಂತರ ಎರಡನೇ ಪ್ರಶ್ನೆ, ವ್ಯಾಪಾರಿಯಾದ ಅನಂತಮೂರ್ತಿಯವರು ತಮ್ಮ ಊರು ಸಿದ್ದನಪುರಕ್ಕೆ ನಡೆದೇ ಹೋದರು. ಈ ವಾಕ್ಯದಲ್ಲಿರುವ ಸರ್ವನಾಮ ಪದ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಸರ್ವನಾಮಗಳು ಅಂದ್ರೆ ನಾಮಪದದ ಬದಲಾಗಿ ಬಳಸ್ತಕ್ಕಂತಹ ಪದಗಳಿಗೆ ನಾವು ಸರ್ವನಾಮ ಅಂತ ಹೇಳಿ ಕರಿತೀವಿ. ಆಪ್ಷನ್ ಎ ಊರು, option B Ananthamurthy, option C ತಮ್ಮ, ಆಪ್ಷನ್ ಡಿ ಸಿದ್ದನಪುರ. ನೋಡಿ ಇಲ್ಲಿ ಏನ್ ಕೇಳಿರೋದು, ಸರ್ವನಾಮ ಪದ ಯಾವುದು ಅಂತ ಹೇಳಿ ಕೇಳ್ತಾ ಇದ್ದಾರೆ. ಸರ್ವನಾಮ ಪದ ಅಂತ ಹೇಳಿದ್ರೆ ತಮ್ಮ, ತಮ್ಮ ಊರು ಅಂತ ಇದೆಯಲ್ವಾ, ಅದರಲ್ಲಿ ತಮ್ಮ ಅಂತಕ್ಕಂತಹ ಪದ ಸರ್ವನಾಮಕ್ಕೆ ಉದಾಹರಣೆ. ಆಪ್ಷನ್ ಸಿ ತಮ್ಮ. ನಂತರ ಮೂರನೇ ಪ್ರಶ್ನೆ, ಮೈದೂರು ಪದವು ಈ ಸಂಧಿಗೆ ಸೇರಿದೆ. ಆಪ್ಷನ್ ಎ ಆದೇಶ, ಆಪ್ಷನ್ ಬಿ ಆಗಮ, ಆಪ್ಷನ್ ಸಿ ಗುಣ, ಆಪ್ಷನ್ ಡಿ ಎಣ್ ಸಂಧಿ. ಮೈದೋರು ಸುಲಭವಾಗಿ ಗುರುತಿಸಬಹುದು. ಕಾತಾಪ ವ್ಯಂಜನಗಳಿಗೆ ಗಾದಾಬಗಳು ಆದೇಶವಾಗಿ ಬಂದ್ರೆ ಅದನ್ನ ಆದೇಶ ಸಂಧಿ ಅಂತ ಹೇಳಿ ಕರಿತೀವಿ. ಇಲ್ಲಿ ಮೈದೋರು, ಮೈತೋರು ದೋರು ಆಗಿರುತ್ತೆ, ಹಾಗಾಗಿ ಆದೇಶ ಸಂಧಿಗೆ ಉದಾಹರಣೆ ಆಪ್ಷನ್ ಎ ಆದೇಶ ಸಂಧಿ. ನಂತರ ನಾಲ್ಕನೇ ಪ್ರಶ್ನೆ, ಮುಕ್ಕಣ್ಣು ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಆಪ್ಷನ್ ಎ ಅಂಶಿ ಸಮಾಸ, ಆಪ್ಷನ್ ಬಿ ದ್ವಂದ್ವ ಸಮಾಸ, ಆಪ್ಷನ್ ಸಿ ಕ್ರಿಯಾ ಸಮಾಸ, ಆಪ್ಷನ್ ಡಿ ದ್ವಿಗು ಸಮಾಸ. ಮುಕ್ಕಣ್ಣು ಅಂತ ಇದೆ ಪ್ರಶ್ನೆ, ನೀಟಾಗಿ ಗಮನಿಸಿ. ಕೆಲವು ಮಕ್ಕಳು ಮುಕ್ಕಣ್ಣ ಅಂತ ಓದ್ಕೊಂಡ್ಬಿಡ್ತೀರಾ, ಅವಾಗೇನೆ ಬೇರೆ ಸಮಾಸ ಆಗುತ್ತೆ ಅದು. ಮುಕ್ಕಣ್ಣು ಪದ ಯಾವ ಸಮಾಸಕ್ಕೆ ಉದಾಹರಣೆ ಅಂತ ಹೇಳಿ ಕೇಳ್ತಿದ್ದಾರೆ. ಮೂರು ಪ್ಲಸ್ ಕಣ್ಣು ಮುಕ್ಕಣ್ಣು. ಇದು ಏನಾಗುತ್ತೆ, ಪೂರ್ವ ಪದ ಸಂಖ್ಯಾವಾಚಕವಾಗಿರುತ್ತೆ, ಉತ್ತರ ಪದದೊಡನೆ ಸೇರಿ ಆಗ್ತಕ್ಕಂಥ ಸಮಾಸಕ್ಕೆ ದ್ವಿಗು ಸಮಾಸ ಅಂತ ಹೇಳಿ ಕರಿತೀವಿ. ಹಾಗಾಗಿ ಇದಕ್ಕೆ ಸರಿಯಾದಂತ ಉತ್ತರ ಆಪ್ಷನ್ ಡಿ ದ್ವಿಗು ಸಮಾಸ. ನಂತರ ಐದನೇ ಪ್ರಶ್ನೆಯನ್ನು ಗಮನಿಸಿ. ಒಂದು ಪದವನ್ನು ಅಥವಾ ವಾಕ್ಯವನ್ನು ಹೇಳಿ ಅದಕ್ಕೆ ಸಮಾನಾರ್ಥಕ ಪದವನ್ನು ಅಥವಾ ವಾಕ್ಯವನ್ನ ಹೇಳುವಾಗ ಬಳಸುವ ಲೇಖನ ಚಿಹ್ನೆ. ಆಪ್ಷನ್ ಎ ಉದ್ಧರಣ ಚಿಹ್ನೆ, ಆಪ್ಷನ್ ಬಿ ವಾಕ್ಯವೇಷ್ಟನ ಚಿಹ್ನೆ, ಆಪ್ಷನ್ ಸಿ ಆವರಣ ಚಿಹ್ನೆ, ಆಪ್ಷನ್ ಡಿ ವಿವರಣಾತ್ಮಕ ಚಿಹ್ನೆ. ಒಂದು ಪದ ಅಥವಾ ವಾಕ್ಯನ ಹೇಳ್ತೀವಿ, ನಂತರ ಅದಕ್ಕೆ ಸಮನಾಗಿರ್ತಕ್ಕಂಥ ಪದ ಅಥವಾ ವಾಕ್ಯವನ್ನ ಹೇಳ್ತೀವಿ. ಈಗ ಎಕ್ಸಾಂಪಲ್, ನೀರನ್ನ ಬೇರೆ ಆಮ್ಲಜನಕ ಬ್ರಾಕೆಟ್ ಅಲ್ಲಿ ಆಕ್ಸಿಜನ್, ಮತ್ತೆ ಜಲಜನಕ ಬ್ರಾಕೆಟ್ ಅಲ್ಲಿ ಹೈಡ್ರೋಜನ್. ಇಲ್ಲಿ ಆಮ್ಲಜನಕ ಅಂದ್ರೂ ಒಂದೇ, ಆಕ್ಸಿಜನ್ ಅಂದ್ರೂ ಒಂದೇ, ಹೈಡ್ರೋಜನ್ ಅಂದ್ರೂ ಒಂದೇ, ಜಲಜನಕ ಅಂದ್ರೂ ಒಂದೇ ಅಲ್ವಾ? ಸೊ ಈ ರೀತಿ ನೀವು ಇಲ್ಲಿ ಏನ್ ಮಾಡ್ಬೇಕು, ಆ ರೀತಿ ಬರ್ದಾಗ ಅದು ಯಾವ ಸಿಂಬಲ್ ಅಂತ ಹೇಳಿ ಕೇಳ್ತಿದ್ದಾರೆ. ಹಾಗಾಗಿ ಆವರಣ ಚಿಹ್ನೆ ಸರಿಯಾದ ಉತ್ತರ, ಆಪ್ಷನ್ ಸಿ ಆವರಣ ಚಿಹ್ನೆ. ನಂತರ ಫಸ್ಟ್ ಮೇನ್ ನ ಕೊನೆಯ ಪ್ರಶ್ನೆ, ಈ ಕೆಳಗಿನ ಪದಗಳಲ್ಲಿ ಅಕರ್ಮಕ ಧಾತುವಿಗೆ ಉದಾಹರಣೆಯಾದಂತ ಪದ. ಆಪ್ಷನ್ ಎ ತಿನ್ನು, ಆಪ್ಷನ್ ಬಿ ಮಲಗು, ಆಪ್ಷನ್ ಸಿ ಓದು, ಆಪ್ಷನ್ ಡಿ ನೆಡು. ಸಕರ್ಮಕ ಮತ್ತೆ ಅಕರ್ಮಕ ಅಂತ ಹೇಳಿ ಎರಡು ರೀತಿಯ ಧಾತುಗಳಿದೆ. ಕ್ರಿಯಾಪದದ ಮೂಲ ರೂಪಕ್ಕೆ ನಾವು ಧಾತು ಅಂತ ಹೇಳ್ತೀವಿ. ಸಕರ್ಮಕ ಅಂತ ಹೇಳಿದ್ರೆ ಕರ್ಮಪದ ಅಪೇಕ್ಷಿಸ್ತಕ್ಕಂತಹ ಧಾತು, ಅಕರ್ಮ ಅಂದ್ರೆ ಕರ್ಮಪದ ಇಲ್ದಂಗೆನೆ ಹೇಳ್ತಕ್ಕಂತಹ ಧಾತು. ಇಲ್ಲಿ ನೋಡಿ ಮಲಗು, ಕರ್ಮಪದ ಅಪೇಕ್ಷಿಸಲ್ಲ ಈ ಪದ, ಹಾಗಾಗಿ ಮಲಗು ಅನ್ನುವುದು ಸರಿಯಾದ ಉತ್ತರ, ಆಪ್ಷನ್ ಬಿ ಮಲಗು. ಓಕೆನಾ? ನಂತರ ನೋಡಿ ಸೆಕೆಂಡ್ ಮೈನ್ ಅಲ್ಲಿ ಇರ್ತಕ್ಕಂತಹ ಪ್ರಶ್ನೆಗಳು ಈ ರೀತಿಯಾಗಿದೆ. ಕೆಳಗಿನ ಪ್ರಶ್ನೆಗಳಿಗೆ ಮೊದಲೆರಡು ಪದಗಳಿಗೆ ಇರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸರಿ ಹೊಂದುವ ಸಂಬಂಧಿ ಪದ ಬರೆಯಿರಿ ಅಂತ ಹೇಳ್ಕೊಟ್ಟಿದ್ದಾರೆ. ಏಳನೇ ಪ್ರಶ್ನೆ, ಬಳೆಗಾರ. ಬಳೆಗಾರ ಎನ್ನುವುದು ತದಿತಾಂತ ನಾಮ ಆದ್ರೆ ಜಾಣತನ ಅನ್ನುವುದು ಏನು ಅಂತ ಹೇಳಿ ಕೊಟ್ಟಿದ್ದಾರೆ. ಜಾಣತನ ಅಂತಕ್ಕಂಥದ್ದು ತದಿತಾಂತ ಭಾವನಾಮ. ನಾನು ಈಗಾಗಲೇ ಸುಮಾರು ಸರಿ ಹಿಂದಿನ ಪ್ರಶ್ನೆ ಪತ್ರಿಕೆಗಳನ್ನ ಸಾಲ್ವ್ ಮಾಡುವಾಗ ಇದೇ ಕ್ವಶನ್ನೇ ಬಂದಿದೆ, ಅಲ್ಲಿ ಡೀಟೇಲ್ ಆಗಿ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೀನಿ. ಇಲ್ಲಿ ತದಿತಾಂತ ಭಾವನಾಮಕ್ಕೆ ಉದಾಹರಣೆ ಇದು ಜಾಣತನ ಅಂತಕ್ಕಂಥದ್ದು. ಏಳನೇ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಕಂಟಿನ್ಯೂ ಆಗುತ್ತೆ ನೋಡಿ, ಈ ತರ ಬರಿಬೇಕು ಜಾಣತನ. ಇಲ್ಲಿ ಇದು ಯಾವುದಕ್ಕೆ ಉದಾಹರಣೆ? ತದ್ದಿತಾಂತ ಭಾವನಾಮ. ಓಕೆನಾ? ನಂತರ ನೋಡಿ ಎಂಟನೇ ಪ್ರಶ್ನೆ, ಮ್ಯಾಗ ಮೇಲೆ ಸಕ್ಕಾರಿ ಡ್ಯಾಶ್ ಅಂತ ಹೇಳಿ ಕೇಳಿದ್ದಾರೆ. ಗ್ರಾಂಥಿಕ ರೂಪದ ಮೇಲೆ ಇರ್ತಕ್ಕಂಥ ಪ್ರಶ್ನೆ. ಮ್ಯಾಗ, ಮ್ಯಾಗ ಅಂದ್ರೆ ಮೇಲೆ ಅಂತ, ಸಕ್ಕಾರಿ ಸಕ್ಕರೆ, ಸಕ್ಕರೆ ಏನ್ ಹೇಳಿ? ಸಕ್ಕಾರಿ ಸಕ್ಕರೆ. ನಂತರ ಒಂಬತ್ತನೇ ಪ್ರಶ್ನೆ, ಚಟ್ಟರಿಂ. ಚಟ್ಟರಿಂ ಅಂದ್ರೆ ಪದದ ಅರ್ಥ ಶಿಷ್ಯರಿಂದ ಅಂತ ಹೇಳಿ. ಅದೇ ತರ ಸಮಂತು ಎನ್ನುವ ಪದದ ಅರ್ಥ ಏನು ಅಂತ ಹೇಳಿ ಕೇಳಿದ್ದಾರೆ. ಸಮಂತು ಅಂದ್ರೆ ಚೆನ್ನಾಗಿ. ಹಳೆಗನ್ನಡ ಪದ್ಯದಲ್ಲಿ ಬರ್ತಕ್ಕಂತಹ ಮೀನಿಂಗ್ಸ್ ಗಳನ್ನ ನೋಡ್ಕೊಳ್ಳಿ, ಅದ್ರ ಮೇಲೆ ಸುಮಾರು ಬಾರಿ ಪ್ರಶ್ನೆ ಕೇಳಿರ್ತಾರೆ. ಸಮಂತು ಅಂದ್ರೆ ಚೆನ್ನಾಗಿ. ನಂತರ 10ನೇ ಪ್ರಶ್ನೆ, ಅಥವಾ ಆದ್ದರಿಂದ ಈ ರೀತಿಯ ಪದಗಳು ಬಂದ್ರೆ ಅದು ಸಂಬಂಧಾರ್ಥಕ ಅವ್ಯಯ ಆಗುತ್ತೆ. ಅದುವೇ, ನೀನೇ ಈ ರೀತಿ ಪದ ಬಂದ್ರೆ ಅದು ಯಾವ ಅವ್ಯಯ ಅಂತೇಳಿ ಕೇಳಿದ್ದಾರೆ. ಅದು ಅವಧಾರಣಾರ್ಥಕ ಅವ್ಯಯ. ಒಂದು ನಿಶ್ಚಯಾರ್ಥದಲ್ಲಿ ಬಳಸ್ತಕ್ಕಂತಹ ಅವ್ಯಯವನ್ನೇ ನಾವು ಅವಧಾರಣಾರ್ಥಕ ಅವ್ಯಯ ಅಂತೀವಿ. ಅದು, ನೀನು ಅಂತ ಹೇಳಿ ಹೇಳ್ತೀವಲ್ವಾ, ಇದು ಅವಧಾರಣಾರ್ಥಕ ಅವ್ಯಯಕ್ಕೆ ಉದಾಹರಣೆ. ಓಕೆ, ನೆಕ್ಸ್ಟ್ ನೋಡಿ ಥರ್ಡ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ ಅಂತ ಹೇಳ್ಕೊಟ್ಟಿದ್ದಾರೆ. 11ನೇ ಪ್ರಶ್ನೆ, ಶ್ರೀರಾಮನಿಗೆ ಸಮರ್ಪಿಸಲು ಶಬರಿ ಏನನ್ನ ಸಂಗ್ರಹಿಸಿದಳು? ಶ್ರೀರಾಮನಿಗೆ ಸಮರ್ಪಿಸಲು ಶಬರಿ ಹೂವು, ಹಣ್ಣು, ಮಧುಪರ್ಕವನ್ನ ಸಂಗ್ರಹಿಸಿದ್ದಳು. ಪ್ರಶ್ನೆ ಸಂಖ್ಯೆ 12, ದರ್ಬೆಯ ಚಿಗುರು ಯಾವ ಗುಣವನ್ನ ಒರೆಸಿಬಿಡುತ್ತದೆ? ದರ್ಬೆಯ ಚಿಗುರು ರಾಜನ ಕ್ಷಮಾ ಗುಣವನ್ನ ಒರೆಸಿಬಿಡುತ್ತದೆ. 13ನೇ ಪ್ರಶ್ನೆ, ನೈಮಿತ್ತಿಕನು ಸುಕುಮಾರ ಸ್ವಾಮಿಯ ಬಗ್ಗೆ ಏನು ಹೇಳಿದನು? ಉತ್ತರ, ನೈಮಿತ್ತಿಕನು ಸುಕುಮಾರ ಸ್ವಾಮಿಯ ಬಗ್ಗೆ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಯಾವಾಗ ಈತ ಋಷಿಗಳನ್ನ ಕಾಣುತ್ತಾನೋ ಅಂದೇ ತಪಸ್ಸಿಗೆ ಹೋಗುತ್ತಾನೆ ಅಂತೇಳಿ ಹೇಳಿರ್ತಾರೆ. ನಂತರ 14ನೇ ಪ್ರಶ್ನೆ, ಧರ್ಮಬುದ್ಧಿಯು ತನ್ನ ಬೆಳಗಿನ ಹೊತ್ತನ್ನ ಹೇಗೆ ಕಳೆದನು? ಧರ್ಮಬುದ್ಧಿಯು ತನ್ನ ಬೆಳಗಿನ ಹೊತ್ತನ್ನ ದೇವರು, ಗುರು ಹಾಗೆ ದ್ವಿಜ ಪೂಜೆ ಮಾಡುವ ಮೂಲಕ ಕಳೆದನು. 15ನೇ ಪ್ರಶ್ನೆ, ಹಕ್ಕಿ ಯಾವುದರ ಸಂಕೇತವಾಗಿದೆ? ಹಕ್ಕಿ ಕಾಲದ ಸಂಕೇತವಾಗಿದೆ. 16ನೇ ಪ್ರಶ್ನೆ, ಹಸುರು ಎಂಬುದು ಯಾವುದನ್ನ ಕಂಡು ಪ್ರೇರೇಪಿತವಾದ ಕವನವಾಗಿದೆ? ಹಸುರು ಅಂತಕ್ಕಂಥದ್ದು ಆಶ್ವಯುಜ ಮಾಸದಲ್ಲಿ ಪ್ರಕೃತಿಯಲ್ಲಿ ಹೆಪ್ಪುಗಟ್ಟಿದಂತಹ ವಾತಾವರಣವನ್ನ ನೋಡಿ ರಚಿಸಿದಂತಹ ಪದ್ಯ ಇದಾಗಿದೆ. ನಂತರ 17ನೇ ಪ್ರಶ್ನೆ, ಪೆರಿಯಾರ್ ಅವರು ಹುಟ್ಟುಹಾಕಿದ ಸಂಘಟನೆಯ ಹೆಸರೇನು? ಪೆರಿಯಾರ್ ಅವರು ಹುಟ್ಟುಹಾಕಿದ ಸಂಘಟನೆಯ ಹೆಸರು ದ್ರಾವಿಡ ಕಳಂಗಂ. ನಂತರ 4ನೇ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ 3-4 ವಾಕ್ಯದಲ್ಲಿ ಉತ್ತರ ಬರೆಯಿರಿ ಅಂತ ಹೇಳಿ ಹೇಳ್ತಿದ್ದಾರೆ. ನಿಮ್ಗೆ ಪೂರ್ಣ ಉತ್ತರಗಳು ಬೇಕು ಅಂತಂದ್ರೆ ಕಮೆಂಟ್ ಮಾಡಿ, ಮತ್ತೆ ನಾನು ಮತ್ತೊಂದು ವಿಡಿಯೋನಲ್ಲಿ ಪೂರ್ಣ ಉತ್ತರಗಳನ್ನ ಹೇಳ್ತಾ ಹೋಗ್ತೇನೆ. ಇವಾಗ ನಾನು ಉತ್ತರಗಳನ್ನ ಹೇಳ್ತಾ ಹೋಗಲ್ಲ, ಯಾಕಂದ್ರೆ ಭಾಷಾ ವಿಷಯದಲ್ಲಿ ನಿಮ್ಮ ಅಭಿವ್ಯಕ್ತಿಗೆ ಹೆಚ್ಚಿನ ಪ್ರಾಶಸ್ತ್ಯ ಇರೋದ್ರಿಂದ ನಾನು ಹೇಳ್ತಕ್ಕಂಥ ಕ್ವಶನ್ಸ್ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ನಿಮ್ಮ ಕ್ಲಾಸ್ ವರ್ಕ್ ಅಲ್ಲಿ ಟಿಕ್ ಮಾಡ್ಕೊಳ್ಳಿ. 18ನೇ ಪ್ರಶ್ನೆ, ಆತಿಥ್ಯ ಸ್ವೀಕರಿಸಿದ ರಾಮ ಲಕ್ಷ್ಮಣರು ಶಬರಿಗೆ ಏನು ಹೇಳಿದರು? 19ನೇ ಪ್ರಶ್ನೆ, ಸ್ಟೋನ್ ಆಫ್ ಸ್ಕೋನ್ ಇದರ ವಿಶೇಷತೆಯನ್ನ ತಿಳಿಸಿ. 20ನೇ ಪ್ರಶ್ನೆ, ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಯಾವ ಕ್ಷೇತ್ರಗಳು ಸ್ವಯಂ ಆಡಳಿತ ಕ್ಷೇತ್ರಗಳಾಗಿದ್ದವು? 21ನೇ ಪ್ರಶ್ನೆ, ದುಷ್ಟ ಬುದ್ಧಿಯು ತನ್ನ ತಂದೆಗೆ ಏಕಾಂತದಲ್ಲಿ ಏನು ಹೇಳಿದನು? 22ನೇ ಪ್ರಶ್ನೆ, ಹೊಸಗಾಲದ ಹಸು ಮಕ್ಕಳನ್ನ ಹಕ್ಕಿ ಹೇಗೆ ಹರಸಿದೆ? ಪ್ರಶ್ನೆ ಸಂಖ್ಯೆ 23, ಪರಶುರಾಮ ದ್ರೋಣನಿಗೆ ಮಣ್ಣಿನ ಪಾತ್ರೆಯಲ್ಲಿ ಅರ್ಘ್ಯವನ್ನ ಕೊಡಲು ಕಾರಣ ಏನು? 24ನೇ ಪ್ರಶ್ನೆ, ಅಂದವಾದ ಬರವಣಿಗೆ ಬಗ್ಗೆ ಗಾಂಧೀಜಿಯವರ ಅಭಿಪ್ರಾಯ ಏನು? 25ನೇ ಪ್ರಶ್ನೆ, ಪುಟ್ಟಿಯ ಮನದಲ್ಲಿ ಮೂಡಿದ ಪ್ರಶ್ನೆಗಳು ಯಾವುವು? 26ನೇ ಪ್ರಶ್ನೆ, ಮಲೆನಾಡಿನಲ್ಲಿ ದೀಪದ ಬತ್ತಿಯ ಸಮಸ್ಯೆಯನ್ನ ಹೇಗೆ ಪರಿಹರಿಸಿಕೊಳ್ಳಲಾಯಿತು ಅಂತ ಹೇಳಿ. ನಂತರ 27ನೇ ಪ್ರಶ್ನೆ, ಪೈಗಳ ತಮ್ಮನ ನೂಲು ಮದುವೆ ದಿನ ಅಂಗಳದಲ್ಲಿ ಏನೆಲ್ಲಾ ಸಿದ್ಧತೆಗಳು ಆಗಿತ್ತು ಅಂತ ಹೇಳಿ ಪ್ರಶ್ನೆ. ಇನ್ನು ನಂತರ ನಾವು 5ನೇ ಮೇನ್ಗೆ ಹೋದ್ರೆ ಅಲ್ಲಿ ಕೆಳಗಿನ ಕವಿ ಅಥವಾ ಸಾಹಿತಿಗಳ ಕಾಲ, ಸ್ಥಳ, ಕೃತಿ ಮತ್ತೆ ಪ್ರಶಸ್ತಿಗಳನ್ನ ಕುರಿತು ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಒಟ್ಟು ಇಬ್ಬರ ಕವಿಗಳ ಪರಿಚಯವನ್ನ ನೀವು ಬರಿಬೇಕು. ಒಂದ್ ಕವಿ ಪರಿಚಯಕ್ಕೆ 3 ಅಂಕ ಇರುತ್ತೆ. ವಿಕೃ ಗೋಕಾಕ್ ಕನ್ನಡದ ಪ್ರಖ್ಯಾತ ಸಾಹಿತಿಗಳಲ್ಲಿ ಒಬ್ಬರಾದಂತಹ ವಿಕೃ ಗೋಕಾಕ್ 1909ರಲ್ಲಿ ಹಾವೇರಿ ಜಿಲ್ಲೆಯ ಸವಣೂರು ಎಂಬಲ್ಲಿ ಜನಿಸಿದರು. ಶ್ರೀಯುತರು ಕನ್ನಡ ಸಾಹಿತ್ಯಕ್ಕೆ ಅಪಾರವಾದಂತಹ ಕೊಡುಗೆಯನ್ನ ನೀಡಿದ್ದು, ಇವರು ರಚಿಸಿರುವ ಕೃತಿಗಳೆಂದರೆ ಸಮುದ್ರದಾಚೆಯಿಂದ, ಭಾರತ ಸಿಂಧು ರಶ್ಮಿ, ಪಯಣ, ಉಗಮ, ಇಗ್ಜೋಡು ಮುಂತಾದ ಕೃತಿಗಳನ್ನ ರಚಿಸಿದ್ದಾರೆ. ಇವರ ಸಾಹಿತ್ಯ ಸಾಧನೆಗೆ ಇವರಿಗೆ ಜ್ಞಾನಪೀಠ ಪ್ರಶಸ್ತಿ ಹಾಗೂ ಪಂಪ ಪ್ರಶಸ್ತಿ ಇನ್ನು ಮುಂತಾದ ಪ್ರಶಸ್ತಿಗಳು ದೊರೆತಿದೆ. ಇನ್ನು ನಂತರ ಪಂಪನ ಪರಿಚಯವನ್ನ ಕೇಳಿದ್ದಾರೆ.
ಕನ್ನಡದ ಪ್ರಖ್ಯಾತ ಕವಿಗಳಲ್ಲಿ ಒಬ್ಬರಾದಂತಹ ಪಂಪ ಇವರು 902ರಲ್ಲಿ ವೆಂಗಿ ಮಂಡಲದ ವೆಂಗಿಪಳು ಎಂಬಲ್ಲಿ ಜನಿಸಿದರು. ಇವರು ರಚನೆ ಮಾಡಿದಂತಹ ಕೃತಿಗಳು ಅಂತ ಹೇಳಿದ್ರೆ ಆದಿಪುರಾಣ, ವಿಕ್ರಮಾರ್ಜುನ ವಿಜಯ. ಹಾಗೆ ಇವರಿಗೆ ಇದ್ದಂತಹ ಬಿರುದುಗಳು ಅಂತ ಹೇಳಿದ್ರೆ ಸಂಸಾರ ಸಾರೋದಯ, ಸರಸ್ವತಿ ಮಣಿಹಾರ ಇನ್ನ ಮುಂತಾದ ಬಿರುದುಗಳು ಅವರಿಗೆ ಇತ್ತು. ಇನ್ನ ನಂತರ 6ನೇ ಮೇನ್ ನೋಡಿ, ಕೆಳಗಿನ ಪದ್ಯ ಭಾಗಕ್ಕೆ ಪ್ರಸ್ತಾರವನ್ನ ಹಾಕಿ ಗಣ ವಿಭಾಗಿಸಿ ಛಂದಸ್ಸಿನ ಹೆಸರನ್ನ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಸುಮಾರು ಪ್ರಶ್ನೆ ಪತ್ರಿಕೆ ನಾನು ಸಾಲ್ವ್ ಮಾಡಿದ್ದೀನಿ, ಅದರಲ್ಲೆಲ್ಲ ಕಂದ ಪದ್ಯ ಮತ್ತೆ ಭಾಮಿನಿ ಷಟ್ಪದಿ, ವಾರ್ಧಕ ಷಟ್ಪದಿಯನ್ನ ಕೊಟ್ಟಿದ್ರು. ಆದ್ರೆ ಈ ಪ್ರಶ್ನೆ ಪತ್ರಿಕೆಯಲ್ಲಿ ವೃತ್ತದ ಮೇಲೆ ಕೇಳಿದ್ದಾರೆ, ಅಂದ್ರೆ ಅದೆಲ್ಲ ಮಾತ್ರಾ ಗಣಕ್ಕೆ ಸಂಬಂಧಿಸಿದ್ದು, ಇಲ್ಲಿ ಅಕ್ಷರ ಗಣಕ್ಕೆ ಸಂಬಂಧಿಸಿದಂತಹ ಒಂದು ಸಾಲನ್ನ ಕೊಟ್ಟಿದ್ದಾರೆ. ಹಾಗೆ ನೋಡಿದ್ರೆ ಇದನ್ನು ಕೂಡ ತುಂಬಾನೇ ಈಸಿ. ಈಗಾಗಲೇ ನಿಮ್ ಶಾಲೆನಲ್ಲಿ ಹೇಳ್ಕೊಟ್ಟಿರ್ತಾರೆ ಅಂತೇಳಿ ಅನ್ಕೊಂತೀನಿ. ನೋಡೋಣ, ಈಗ ವಾಕ್ಯವನ್ನ ಬರ್ಕೊಂಡ್ಬಿಟ್ಟು ಯಾವ ರೀತಿ ಪ್ರಸ್ತಾರ ಹಾಕೋದು ಅಂತ ಹೇಳಿ ನೋಡೋಣ. 30ನೇ ಪ್ರಶ್ನೆ, ಕಳನುಳವಿಂಗೆ ಕುಪ್ಪೆ ವರಮೆಂಬ ಒಲಾಂಬರ ಮುಂಟೆ. ಪದ್ಯ ಹಾಕೊಳ್ಳುವಾಗ ನೀಟಾಗಿ ಹಾಕೋಬೇಕು, ಒಂದೇ ಲೈನಲ್ಲಿ ಹಾಕೊಳ್ಳಿ. ನಂಗೆ ಜಾಗ ಇಲ್ಲ ಅಂತ ಅಂದ್ಬಿಟ್ಟು ನಾನು ಇಲ್ಲಿ 2 ಲೈನ್ ಮಾಡಿದ್ದೀನಿ ಅಷ್ಟೇ. ಪದ್ಯವನ್ನ ಬರ್ಕೊಂಡ್ಮೇಲೆ ಒಂದ್ಸರಿ ಸರಿಯಾಗಿದ್ಯಾ ಅಂತ ಹೇಳಿ ನೋಡ್ಕೊಳ್ಳಿ. ನೋಡಿ, ಇಲ್ಲಿ ಒಂದು ಅಕ್ಷರ ಬಿಟ್ಟೋಗ್ಬಿಟ್ಟಿತ್ತು. ಓಕೆ, ಇವಾಗ ಪದ್ಯವನ್ನ ಬರ್ಕೊಂಡಾದ್ಮೇಲೆ ಇದು ಅಕ್ಷರಗಣ ಅಂತ ಹೇಳಿ ಹೇಳಿದ್ನಲ್ವಾ, ಯಾವ ವೃತ್ತದಲ್ಲಿದೆ ಅಂತ ಹೇಳಿ ತಿಳ್ಕೊಳ್ಬೇಕು ಅಂತ ಹೇಳಿದ್ರೆ ಮೊದಲು ನಾವು ಪ್ರಸ್ತಾರವನ್ನ ಹಾಕ್ಬೇಕಾಗುತ್ತೆ. ಪ್ರಸ್ತಾರ ಹಾಕೋದು ಈಗಾಗಲೇ ನಾನು ನಿಮ್ಗೆ ಹೇಳಿದ್ದೀನಿ ನೋಡಿ. ಕ ಳ ನೋ ಳ ವಿಂಗೆ ಕುಪ್ಪೆ ವರ ಮೆಂಬ ಓ ಲಾಂಬರ ಮುಂಟೆ ನಿನ್ನದು. ಈ ರೀತಿ ಪ್ರಸ್ತಾರವನ್ನ ಹಾಕಿದ್ಮೇಲೆ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ನಾವು ಕಂದ ಪದ್ಯ, ಭಾಮಿನಿ ಷಟ್ಪದಿ, ವಾದಕ ಷಟ್ಪದಿ ಅಲ್ಲೆಲ್ಲ ಏನ್ ಮಾಡ್ತಿದ್ವಿ, ಮೇಲ್ಗಡೆ ಮಾತ್ರೆಗಳನ್ನ ಕೌಂಟ್ ಮಾಡಿ ನಾವು ಡಿವೈಡ್ ಅನ್ನ ಮಾಡ್ತಾ ಇದ್ವಿ, ವಿಭಾಗವನ್ನ ಮಾಡ್ತಾ ಇದ್ವಿ. ಆದ್ರೆ ಇಲ್ಲಿ 3 ಅಕ್ಷರಗಳನ್ನ ನಾವು ವಿಭಾಗ ಮಾಡ್ಬೇಕು. ಇಲ್ಲಿ ಮೇಲ್ಗಡೆ ಎಷ್ಟಾದ್ರೂ ಮಾತ್ರೆ ಬರ್ಲಿ, ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. 3 ಅಕ್ಷರಗಳಿಗೆ ವಿಭಾಗವನ್ನ ಮಾಡ್ಬೇಕು. ನೋಡಿ, ಈ ರೀತಿ 3 ಅಕ್ಷರಗಳಾಗಿ ವಿಭಾಗ ಮಾಡಿದ್ಮೇಲೆ ಇದು ಯಾವ ವೃತ್ತ ಅಂತ ಹೇಳಿ ಬರಿಬೇಕಲ್ವಾ. ಯಾವ ವೃತ್ತ ಅಂತ ಹೇಳಿ ಬರಿಬೇಕಂದ್ರೆ ಒಂದು ಸೂತ್ರ ಇದೆ, ಯಮತ ರಾಜ ಯಮತ ರಾಜ ಭಾನ ಸಲಗಂ. ಓಕೆನಾ? ಈ ಸೂತ್ರ ಬರ್ಕೊಬೇಕು. ಸೂತ್ರ ಬರ್ಕೊಂಡ್ಬಿಟ್ಟು ಏನ್ ಮಾಡ್ಬೇಕು, ಇದಕ್ಕೆ ನಾವು ಲಘು ಗುರುವನ್ನ ಹಾಕ್ಬೇಕು. ಯಮತ ರಾಜ ಭಾನ ಸ ಲ ಗಂ. ಓಕೆನಾ? ಇಲ್ಲಿ ನೋಡಿ, ಮೊದಲನೇದಾಗಿ ಫಸ್ಟು ಮೂರು ಲಘು ಇದೆ. ಮೂರು ಲಘು ಇಲ್ಲೆಲ್ಲಿದೆ? ಇಲ್ಲಿ ಇದೆಯಲ್ವಾ, ಮೂರು ಲಘು ಇದೆ. ಮೊದಲನೇ ಅಕ್ಷರ ಯಾವ್ದಿದೆ? ನಾ ಅಂತ ಇದೆ. ಹಾಗಾಗಿ ಇದ್ರ ಮೇಲೆ ನಾ ಬರ್ಕೋಬೇಕು. ನಾ ಅಂತ ಹೇಳಿದ್ರೆ ನಗಣ ಅಂತ ಹೇಳಿ. ನಂತರ ಆ ಕಡೆ ಲಘು ಈ ಕಡೆ ಲಘು, ಮಧ್ಯದಲ್ಲಿ ಗುರು ಇದೆ ಅಲ್ವಾ? ನೋಡಿ ಎಲ್ಲಿದೆ ಅದು, ಕಾಣಿಸ್ತಿದ್ಯಾ? ಇಲ್ಲಿದೆ ನೋಡಿ. ಮೊದಲನೇ ಅಕ್ಷರ ಯಾವುದು? ಜ. ನೆಕ್ಸ್ಟ್ ಗುರು ಲಘು ಲಘು, ಗುರು ಲಘು ಲಘು ಇಲ್ಲಿದೆ ನೋಡಿ. ಬಾ ಅಕ್ಷರ ಹತ್ರ ಇದೆ, ಹಾಗಾಗಿ ಭಗಣ. ಹಾಗೆ ನೋಡಿ ಇಲ್ಲಿ ಲಘು ಗುರು ಲಘು, ಇದಕ್ಕೂ ಕೂಡ ಅಷ್ಟೇ ಜ ಅಕ್ಷರ. ನಂತರ ಇದನ್ನು ಅಷ್ಟೇನೆ ಜ, ಇದಕ್ಕೂ ಜ. ಹಾಗೆ ಇದನ್ನು ನೋಡಿ, ಆ ಕಡೆ ಈ ಕಡೆ ಗುರು, ಮಧ್ಯದಲ್ಲಿ ಲಘು. ಎಷ್ಟು ಅಕ್ಷರ ಆಯ್ತು ಇಲ್ಲಿ? ಮೂರು ಅಕ್ಷರಕ್ಕೆ ನಾವು ವಿಭಾಗ ಮಾಡಿದೀವಿ. ನ ಜ ಬ ಜ ಝ ಝ ರ ಅಂತಕ್ಕಂತಹ ಒಂದು ಸೂತ್ರ ಬಂತು. ನ ಝ ಬ ಝ ಝ ಝ ರ ಅಂತ ಹೇಳಿ ಬಂದ್ರೆ ಇದು ಚಂಪಕ ಮಾಲಾ ವೃತ್ತ, ಚಂಪಕ ಮಾಲಾ ವೃತ್ತ. ಸೊ ಈ ತರ ಬರೆದ್ಬಿಟ್ಟು ಇದಕ್ಕೆ ಅಂಡರ್ಲೈನ್ ಅನ್ನ ಮಾಡಬೇಕು. ಇನ್ನು ನಂತರ ನೋಡಿ ಇಲ್ಲಿ ನಂತರ ಏನ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಕೆಳಗಿನ ವಾಕ್ಯದಲ್ಲಿ ಇರ್ತಕ್ಕಂತಹ ಅಲಂಕಾರವನ್ನ ಹೆಸರಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸಿ ಅಂತ ಹೇಳ್ಕೊಟ್ಟಿದ್ದಾರೆ. 36ನೇ ಪ್ರಶ್ನೆ, ರಾಮ ಲಕ್ಷ್ಮಣರು ಅಶ್ವಿನಿ ದೇವತೆಗಳಂತೆ ಶೋಭಿಸುತ್ತಿದ್ದರು. ಅಂತೆ ಅಂತ ಹೇಳಿ ಬಂದಿದೆ ನೋಡಿ. ಅಂತೆ, ಹಂಗ, ಓಲ್ ಈ ತರ ಪದಗಳಿತ್ತು ಅಂದ್ರೆ ಅದು ಉಪಮಾ ಅಲಂಕಾರಕ್ಕೆ ಉದಾಹರಣೆ. ರಾಮ ಲಕ್ಷ್ಮಣರು ಅಶ್ವಿನಿ ದೇವತೆಗಳಂತೆ ಶೋಭಿಸುತ್ತಿದ್ದರು. ಮೊದಲನೇದಾಗಿ ಅಲಂಕಾರ, ಉಪಮಾ ಅಲಂಕಾರ, ಉಪಮೇಯ ರಾಮ ಲಕ್ಷ್ಮಣರು, ಉಪಮಾನ ಅಶ್ವಿನಿ ದೇವತೆಗಳು, ಉಪಮವಾಚಕ ಪದ ಅಂತೆ, ಸಮಾನ ಧರ್ಮ ಶೋಭಿಸುವುದು, ಸಮನ್ವಯ ಉಪಮೇಯವಾದ ರಾಮ ಲಕ್ಷ್ಮಣರನ್ನ ಉಪಮಾನವಾದ ಅಶ್ವಿನಿ ದೇವತೆಗಳಿಗೆ ಹೋಲಿಸಲಾಗಿದೆ. ಅಂತೆ ಎನ್ನುವುದು ಉಪಮವಾಚಕವಾಗಿದ್ದು ಶೋಭಿಸು ಅನ್ನುವುದು ಸಮಾನ ಧರ್ಮವಾಗಿದೆ ಅಂತ ಹೇಳಿ ಬರ್ದ್ಬಿಟ್ಟು, ಹಾಗಾಗಿ ಇದು ಉಪಮಾ ಅಲಂಕಾರ ಅಂತ ಬರೀರಿ. ಲಕ್ಷಣದಲ್ಲಿ ಲಕ್ಷಣ ಬರೀಲೇಬೇಕು, ಯಾಕಂದ್ರೆ 1 ಮಾರ್ಕ್ ಇರುತ್ತೆ. ಎರಡು ವಸ್ತುಗಳ ನಡುವಿನ ಸಾದೃಶ್ಯ ಸಂಪತ್ತನ್ನ ಹೋಲಿಸಿ ವರ್ಣಿಸ್ತಕ್ಕಂಥದ್ದೇ ಉಪಮಾ ಅಲಂಕಾರ ಅಂತ ಹೇಳಿ ಬರೆದ್ರೆ ಪೂರ್ಣಾಂಕಗಳು ಸಿಗುತ್ತೆ. ನಂತರ ಕೆಳಗಿನ ಗಾದೆಗಳಲ್ಲಿ ಯಾವ್ದಾದ್ರು ಒಂದನ್ನ ಗಾದೆ ಮಹತ್ವದೊಂದಿಗೆ ವಿಸ್ತರಿಸಿ ಅಂತ ಹೇಳಿ ಕೊಟ್ಟಿದ್ದಾರೆ 3 ಅಂಕಗಳಿಗೆ. ಸತ್ಯಕ್ಕೆ ಸಾವಿಲ್ಲ, ಸುಳಿಗೆ ಸುಖವಿಲ್ಲ, ಅಥವಾ ಮಾತೆ ಮುತ್ತು ಮಾತೆ ಮೃತ್ಯು. ಇದೆರಡರಲ್ಲಿ ನಿಮಗೆ ತುಂಬಾ ಚೆನ್ನಾಗಿ ಗೊತ್ತಿರ್ತಕ್ಕಂತಹ ಒಂದು ಗಾದೆಯನ್ನ ಬರೀರಿ. ಗಾದೆ ಬಗ್ಗೆ ಸ್ವಲ್ಪ ಪೀಠಿಕೆಯನ್ನ ಬರೀಬೇಕು ಪ್ರಾರಂಭದಲ್ಲಿ, ಹಾಗೆ ನಂತರ ಗಾದೆಯನ್ನ ವಿಸ್ತರಿಸಿ ಬರಿಬೇಕು, ಸಮಂಜಸವಾದಂತಹ ಉದಾಹರಣೆಗಳನ್ನ ಕೊಡ್ಬೇಕು, ನಂತರ ಉಪಸಂಹಾರವನ್ನ ಬರೀಬೇಕು. ನಂತರ ನೋಡಿ ಸಂದರ್ಭ ಮತ್ತೆ ಸ್ವಾರಸ್ಯ ಬರೆಯಿರಿ ಅಂತ ಕೊಟ್ಟಿದ್ದಾರೆ. 6 ಸಂದರ್ಭದ ಪ್ರಶ್ನೆಗಳಿರುತ್ತೆ 3 ಅಂಕಗಳಿಗೆ. ದುಡ್ಡು ದುರಭಿಮಾನದ ತವರು, ಶುಕನಾಸನ ಉಪದೇಶ ಬನ್ನಂಜೆ ಗೋವಿಂದಾಚಾರ್ಯ ಅವರು ರಚನೆ ಮಾಡಿರ್ತಕ್ಕಂಥದ್ದು. ಕೈಗಾರೀಕರಣ ಇಲ್ಲವೇ ಅವನತಿ, ಭಾಗ್ಯಶಿಲ್ಪಿಗಳು ಪಾಠದ ವಾಕ್ಯ ಇದಾಗಿದೆ, ಜಯಪ್ಪಗೌಡ ರಚನೆ ಮಾಡಿರ್ತಕ್ಕಂಥದ್ದು. ನಂತರ ಆವತ್ತಿ ಸುಕುಮಾರನೆಂದು ಪಸರನಿಟ್ಟಂ, ಸುಕುಮಾರ ಸ್ವಾಮಿಯ ಕತೆ ಶಿವಕೋಟ್ಯಾಚಾರ್ಯ ಅವರದು. ವಸಂತವಾಗುತ್ತ ಮುಟ್ಟೋಣ ಸಂಕಲ್ಪ ಗೀತೆ GS Shivarudrappa ಅವರು ರಚನೆ ಮಾಡಿರ್ತಕ್ಕಂಥದ್ದು. ಮಾದ್ರಿಯಲೊಂದು ಮಂತ್ರದೋಳ್ ಇಬ್ಬರ್ ಉದಿಸಿದರು, ಕೌರವೇಂದ್ರನ ಕೊಂದೆ ನೀನು ಪದ್ಯ ಕುಮಾರವ್ಯಾಸ ಕವಿ ರಚನೆ ಮಾಡಿರ್ತಕ್ಕಂಥದ್ದು. ನಂತರ 38ನೇ ಪ್ರಶ್ನೆ, ಹಸುರತ್ತಲ್ ಹಸುರಿತ್ತಲ್ ಹಸುರ್ ಎತ್ತಲ್, ಹಸುರು ಪದ್ಯ ಕುವೆಂಪು ಅವರು ರಚನೆ ಮಾಡಿರ್ತಕ್ಕಂಥದ್ದು. ಓಕೆನಾ? ಇನ್ನ ನಂತರ ನೋಡಿ, ಪದ್ಯ ಭಾಗವನ್ನ ಪೂರ್ಣಗೊಳಿಸಿ ಅಂತ ಕೊಟ್ಟಿದ್ದಾರೆ. ಒಂದೇ ಪದ್ಯದ 2 ಪ್ಯಾರಾಸ್ ಅನ್ನ ಕೊಟ್ಟಿರ್ತಾರೆ. ನಿಮ್ಗೆ ಯಾವ್ದು ಚೆನ್ನಾಗಿ ಗೊತ್ತಿರುತ್ತೋ ಅದರಲ್ಲಿ ಒಂದು ಪ್ಯಾರಾವನ್ನ ಬರೀರಿ. ಇಲ್ಲಿ ಚಲಮನೆ ಮೆರೆವೆಂ ಪದ್ಯವನ್ನ ಕೊಟ್ಟಿದ್ದಾರೆ. ನೆಲಕಿರಿವೆನೆಂದು ಬಗೆದಿರೆ ಛಲಕಿರಿವೆಂ, ಪಾಂಡು ಸುತರೊಳಿ ನೆಲನಿದು ಪಾಳ್ ನೆಲ ನೆನಗೆ, ದಿನಪಸುತನಂ ಕೊಲಿಸಿದ ನೆಲನೊಡನೆ ಮತ್ತೆ ಪುದುವಾಳ್ದ ಪೆನೆ. ಅದಾದ್ಮೇಲೆ ನಂತರ ಪುಟ್ಟಿದ ನೂರರಂ ಒಡ ಹುಟ್ಟಿದ ನೂರ್ವರಂ ಎದಿರ್ಚಿ ಸತ್ತೊಡೆ ಕೋಪಂ ಪುಟ್ಟಿ ಪೊದಳ್ದುದು ಸತ್ತರ್ ಪುಟ್ಟರೆ ಪಾಂಡವರೋಳ್ ಇರಿದು ಛಲಮನೆ ಮೆರೆವೆಂ. ಇದಾದ ನಂತರ ಕೊಟ್ಟಿರ್ತಕ್ಕಂಥ ಪದ್ಯವನ್ನ ಓದಿ ಅರ್ಥ ಮಾಡ್ಕೊಂಡು ಅಲ್ಲಿರ್ತಕ್ಕಂಥ ಸಾರಾಂಶ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಗದಗಿ ಮಠ ಅವರ ಹಲಗಲಿ ಬೇಳೂರು ಪದ್ಯವನ್ನ ಕೊಟ್ಟಿದ್ದಾರೆ. ಕೊಡಲಿ ಕೋರೆ ಕುಡ ಕಬ್ಬಿಣ ಮೊಸರು ಬೆಣ್ಣೆ ಹಾಲ, ಉಪ್ಪು ಎಣ್ಣೆ ಅರಿಶಿಣ ಜೀರಗಿ ಅಕ್ಕಿ ಸಕ್ಕಾರಿ ಬೆಲ್ಲ, ಗಂಗಳ ಚರಗಿ ಮಂಗಳಸೂತ್ರ ಹೋದವು ಬೀಸು ಕಲ್ಲ, ಹಾಳಾಗಿ ಹೋಯಿತು ಅತ್ತು ವರ್ಣಿಸಿ ಹೇಳಲಿ ನಾನೆಷ್ಟ. ಅಂದ್ರೆ ಇಲ್ಲಿ ಯಾವ ರೀತಿ ಹಲಗಲಿ ಬೇಡರನ್ನ ದೋಚಿದ್ರು ಅಂತ ಹೇಳಿ ಇಲ್ಲಿ ನೀವು ಬರೀಬೇಕಾಗತ್ತೆ. ನಂತರ 10 ವಾಕ್ಯದಲ್ಲಿ ಉತ್ತರಿಸಿ ಅಂತ ಹೇಳಿ ಕೊಟ್ಟಿದ್ದಾರೆ. ಒಂದೇ ಪಾಠದ 2 ಪ್ರಶ್ನೆ ಇರುತ್ತೆ, ಅದ್ರಲ್ಲಿ ಒಂದಕ್ಕೆ ಬರಿಬೇಕು ನೀವು. ಹಾಗೆ ಪದ್ಯದಲ್ಲಿ ಒಂದ್ ಕ್ವಶನ್ 2 ಕ್ವಶನ್ ಕೊಟ್ಟಿರ್ತಾರೆ, ಮತ್ತೆ ಅದ್ರಲ್ಲಿ ಒಂದ್ ಬರಿಬೇಕು. ಇಲ್ಲಿ ನೋಡಿ, ಯುದ್ಧ ಪಾಠಕ್ಕೆ ಸಂಬಂಧಿಸಿದಂತೆ ಮುದುಕಿಯು ತನ್ನ ಮಗನು ಯುದ್ಧಕ್ಕೆ ಹೋದ ಸಂದರ್ಭವನ್ನ ಹೇಗೆ ವಿವರಿಸಿದಳು, ಅಥವಾ ರಾಹಿಲನು ಮುದುಕಿಯ ಕುಟುಂಬಕ್ಕೂ ಮುದುಕಿ ರಾಹಿಲನಿಗೂ ಮಾಡಿದ ಸಹಾಯವನ್ನ ಸಂಕ್ಷಿಪ್ತವಾಗಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಇನ್ನು 42ನೇ ಪ್ರಶ್ನೆ, ಲವನು ಯಜ್ಞಾಶ್ವವನ್ನ ಕಟ್ಟಲು ಕಾರಣವಾದ ಅಂಶಗಳನ್ನ ವಿವರಿಸಿ ಅಂತ ಕೊಟ್ಟಿದ್ದಾರೆ. ಅಥವಾ ಲವನ ಧೈರ್ಯ ಮತ್ತೆ ಸಾಹಸ ವೀರಲವ ಪದ್ಯದಲ್ಲಿ ಹೇಗೆ ಮೂಡಿ ಬಂದಿದೆ ವಿವರಿಸಿ ಅಂತ ಕೊಟ್ಟಿದ್ದಾರೆ. ಇನ್ನು ನಂತರ 11ನೇ ಮೇಲ್ಕೆಳಗಿನ ಗದ್ಯ ಭಾಗವನ್ನ ಮನಸ್ಸಲ್ಲಿ ಓದ್ಕೊಂಡು ಕೊಟ್ಟಿರ್ತಕ್ಕಂಥ ಪ್ರಶ್ನೆಗೆ ಉತ್ತರವನ್ನ ಬರೀತಕ್ಕಂಥದ್ದು. ಪ್ಯಾರಾಗ್ರಾಫ್ ಕೊಟ್ಟಿರ್ತಾರೆ, ನೀಟಾಗಿ ಓದ್ಕೊಳ್ಳಿ. ಆಮೇಲೆ 2 ಕ್ವಶನ್ಸ್ ಇರುತ್ತೆ, ಒಂದ್ ಕ್ವಶನ್ಗೆ 2 ಮಾರ್ಕ್ ಇರುತ್ತೆ. ಹಾಗಾಗಿ 2 ಅಂಕವನ್ನ ಬಯಸುತ್ತೆ ಆ ಒಂದು ಪ್ರಶ್ನೆ, ಹಾಗಾಗಿ ಅಷ್ಟೇ ಉತ್ತರವನ್ನ ಬರೀಬೇಕಾಗುತ್ತೆ. ನಂತರ ಕೊಟ್ಟಿರ್ತಕ್ಕಂಥ ಮಾಹಿತಿಯನ್ನ ಆಧರಿಸಿ ಪತ್ರ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ನಿಮ್ಮನ್ನ ಧಾರವಾಡದ ಸರ್ಕಾರಿ ಪ್ರೌಢಶಾಲೆಯ ಸುಬೋಧ ಎಂದು ಭಾವಿಸಿಕೊಂಡು ಶಾಲೆಯಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕವನ್ನ ಸ್ಥಾಪಿಸುವಂತೆ ಕೋರಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೆ ಮನವಿ ಪತ್ರ ಬರೀತಕ್ಕಂಥದ್ದು ಒಂದು. ಮತ್ತೊಂದು, ಬೆಳಗಾವಿ ಸರ್ಕಾರಿ ಪ್ರೌಢಶಾಲೆಯ ತೇಜಸ್ವಿ ಅಂತ ಹೇಳಿ ಭಾವಿಸಿಕೊಂಡು ವಾರ್ಷಿಕ ಪರೀಕ್ಷೆಯ ಸಿದ್ಧತೆಯನ್ನ ಕುರಿತು ರಾಯಚೂರಿನ ನಿಜಲಿಂಗಪ್ಪ ಬಡಾವಣೆಯಲ್ಲಿ ವಾಸವಾಗಿರುವ ಶ್ರೀನಿವಾಸ್ ಅನ್ನೋ ತಂದೆಗೆ ಪತ್ರವನ್ನ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಎರಡರಲ್ಲಿ ಯಾವುದನ್ನಾದ್ರೂ ನೀವು ಬರೀಬಹುದು. ಅಲ್ಲಿ ಫ್ರಮ್ ಅಡ್ರೆಸ್ಸು, ಟು ಅಡ್ರೆಸ್ಸು, ಹಾಗೇನೆ ಪತ್ರದಲ್ಲಿ ನೀವು ಯಾವ ರೀತಿಯ ಪದಗಳನ್ನ ಬಳಕೆ ಮಾಡ್ತೀರಾ ಅದೆಲ್ಲ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಇನ್ನು ನಂತರ ಕೊನೆಯದಾಗಿ ಯಾವ್ದಾದ್ರು ಒಂದು ವಿಷಯಕ್ಕೆ 15 ವಾಕ್ಯಗಳಿಗೆ ಕಡಿಮೆ ಇಲ್ದಂಗೆ ಪ್ರಬಂಧ ಬರೀರಿ ಅಂತ ಹೇಳ್ಕೊಟ್ಟಿದ್ದಾರೆ. ರಾಷ್ಟ್ರೀಯ ಭಾವೈಕ್ಯತೆ, ಸಾಮಾಜಿಕ ಜಾಲತಾಣಗಳ ಸದ್ಬಳಕೆ ಅಂತ ಹೇಳಿ ಕೊಟ್ಟಿದ್ದಾರೆ. ಕನ್ನಡದಲ್ಲಿ ಇರುತ್ತೆ ವಿಷಯ, ಅದನ್ನ ಇಂಗ್ಲಿಷ್ ಅಲ್ಲಿ ಅರ್ಥ ಮಾಡ್ಕೊಳ್ಳಿ, ಅವಾಗ ನಿಮ್ಗೆ ಕಾನ್ಸೆಪ್ಟ್ ಈಸಿ ಆಗುತ್ತೆ ಸಾಕು ಅಂತ ಹೇಳಿ. ಇದಿಷ್ಟು ನಮ್ಮ ತುಮಕೂರು ಜಿಲ್ಲೆಯ ಅಭ್ಯಾಸ ಪ್ರಶ್ನೆ ಪತ್ರಿಕೆ 2 ಕನ್ನಡ ವಿಷಯದ ಪ್ರಶ್ನೆ ಪತ್ರಿಕೆ ಇದಾಗಿದೆ ಅಂತ ಹೇಳಿ ಹೇಳ್ತಾ ವಿಡಿಯೋವನ್ನ ವೀಕ್ಷಿಸಿದ್ದಕ್ಕೆ ಎಲ್ರಿಗೂ ಕೂಡ ಧನ್ಯವಾದಗಳು.